ಎಲ್ಲರಿಗೂ shasti habbaದ ಶುಭಾಶಯಗಳು. ನಮ್ಮ ಸೈಡ್ shasti habbaನ ಸ್ವಲ್ಪ ಗ್ರ್ಯಾಂಡಾಗೇ ಮಾಡ್ತೀವಿ. ಅಂದರೆ ಉಪವಾಸ ಎಲ್ಲ ಇದ್ದು ಪೂಜೆ ಎಲ್ಲ ಮಾಡಿಕೊಂಡು ನಾಗರಿಗೆಲ್ಲ ಹೋಗ್ತೀವಿ. ಹಾಗೆ shasti habbaಕ್ಕೆ ಸ್ಪೆಷಲ್ ಬಂದುಬಿಟ್ಟು ನಮ್ಮ ಮನೆಯಲ್ಲಿ ಸಾಂಬಾರು, ಚಿತ್ರಾನ್ನ, ಪಾಯಸ, ಬೀನ್ಸ್ ಪಲ್ಯ, ಕೋಸಂಬರಿ, ಅನ್ನ, ಬಜ್ಜಿ ಎಲ್ಲ ಮಾಡಿದ್ದೆ. ಹಬ್ಬದ ದಿನ ಮಾಡೋ ಅಡುಗೆಗಳು ಆಟೋಮೆಟಿಕ್ಕಾಗಿ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಮಧ್ಯಾಹ್ನ ಒಂದು ಗಂಟೆ ಆ ಟೈಮಲ್ಲಿ ಘಾಟಿಗೆ ಹೋಗಿದ್ವಿ. ಹೋಗೋ ಅಷ್ಟೊತ್ತಿಗೆ ನಾವು ಮೂರು ಮೂರುವರೆ ಆಯಿತು. ಅಷ್ಟು ಫುಲ್ ರಶ್ ಇತ್ತು. ನಾಲ್ಕು ಕಿಲೋಮೀಟ್ರ್ ಹಿಂದೆಯಿಂದನೇ ರಶ್ ಇತ್ತು. ಕಾರ್ ಪಾರ್ಕಿಂಗ್ ಅದೆಲ್ಲ ಅಲ್ಲಿಂದನೇ ಸ್ಟಾರ್ಟ್ ಆಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಲೇಟಾಗಿ ಹೋದ್ವಿ. ಆದರೂ ಅಷ್ಟೊತ್ತಾದ್ರೂ ಫುಲ್ಲು ರಶ್ ಇತ್ತು. ಇನ್ನೂ ತುಂಬ ಜನ ಬರೋರೇ ಇದ್ದರು. ಘಾಟಿ ಸುಬ್ರಹ್ಮಣ್ಯ ಟೆಂಪಲ್ದು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ ನನ್ನ ಚಾನಲಲ್ಲಿ. ನಮ್ಮ ಸೈಡು shasti habba ಅಂದರೆ ಆಲ್ಮೋಸ್ಟು ಸ್ವಲ್ಪ ಜನ ಎಲ್ಲ ಹೊಲ್ದ ಹತ್ರ ಹೋಗ್ಬಿಟ್ಟು ಅಲ್ಲೇ ಅಡುಗೆ ಮಾಡ್ಕೊಂಡು ಅಲ್ಲೇ ತಿಂದು ಅಲ್ಲೇ ಊಟ ಎಲ್ಲರಿಗೂ ಹಾಕಿ ಬರ್ತಾರೆ. ಹಾಗೆ ನಾವು ಕೂಡ ಪ್ರತಿ ವರ್ಷವೂ ನಮ್ಮೂರ ಹತ್ರ ಇರೋ ಜಾತ್ರೆಗೆ ಹೋಗ್ತಾಯಿದ್ವಿ. ನಮ್ಮೂರ ಹತ್ರ ತೆರೆಯೂರು ಜಾತ್ರೆ ಅಂತ ಇತ್ತು. ಅಲ್ಲಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ವಿ. ನೋಡಿ ಜನ ಎಷ್ಟು ಜನ ಬಂದಿದ್ದಾರೆ ಅಂತ. ಅಂದರೆ ಸಂಡೇ ಆಗಿರೋದ್ರಿಂದ ಎಲ್ಲರೂ ಫ್ರೀಯಾಗಿದ್ದರು. ಹಾಗೆ ಇಲ್ಲಿ ನಮ್ಮ ಮನೆಯವ್ರು ನೋಡಿ ನನ್ನ ಮಗನ ಹೆಗಲ ಮೇಲೆ ಎತ್ಕೊಂಡು ಬರ್ತಾಯಿದ್ರು. ನಮ್ಮ ತಾತ ಕೂಡ ನಾನು ಚಿಕ್ಕ ವಯಸ್ಸಲ್ಲಿ ಜಾತ್ರೆಗೆ ಹೋದರೆ ಇದೇ ರೀತಿಯಾಗಿ ಎತ್ಕೊಂಡು ಬರ್ತಾಯಿದ್ರು. ಅದು ನನಗೆ ತುಂಬಾ ಖುಷಿ ಆಯಿತು. ಅಂದರೆ ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಬರ್ತಾಯಿತ್ತು. ಆಲ್ಮೋಸ್ಟ್ ಎಲ್ಲರ ಅಪ್ಪಂದಿರು ಕೂಡ ಇದೇ ರೀತಿಯಾಗಿ ಎತ್ಕೊಂಡು ಬಂದಿರ್ತಾರೆ. ನಾನು ಬೆಳೆದಿರೋದು ನಮ್ಮ ಅಜ್ಜಿ ತಾತ ಜೊತೆ ಎಲ್ಲ ಆಗಿರೋದ್ರಿಂದ ನನಗೆ ನಮ್ಮ ಅಜ್ಜಿ ತಾತದ ನೆನಪೇ ತುಂಬ ಇರೋದು. ನನಗೂ ಈ ಥರ ಕುತ್ಕೊಂಡಿದ್ರೆ ಇದೇ ನೆನಪು ಬರ್ತಾಯಿತ್ತು, ನಮ್ಮ ತಾತ ಈ ಥರ ಎಲ್ಲ ಎತ್ಕೊಂಡು ಬರ್ತಾಯಿದ್ರು ಅಂತ. ಹಾಗೆ ತುಂಬ ಜನ ಗೊತ್ತಿರೋರು ಬಂದಿದ್ದರು. ಫುಲ್ಲು ರಶ್ ಅಂದರೆ ರಶ್ ಇತ್ತು. ಎಷ್ಟು ರಶ್ ಅಂದರೆ ಹೆಜ್ಜೆ ಇಡೋಕ್ಕೆ ಜಾಗ ಇಲ್ಲ, ಅಷ್ಟು ಜನ ಇದ್ದರು. ಅದಕ್ಕೋಸ್ಕರ ಗಾಡಿ ಎಲ್ಲ ಸ್ವಲ್ಪ ಹಿಂದೆನೇ ಪಾರ್ಕಿಂಗ್ ಎಲ್ಲ ಮಾಡಿದರು. ಹಾಗೆ ನಮ್ಗೆ ಹೋಗೋ ಅಷ್ಟೊತ್ತಿಗೆ ರಥೋತ್ಸವ ಎಲ್ಲ ಆಗಿತ್ತು. ನಾವು ಆಚೆ ಕಡೆ ತೇರಿಗೆ ಎಲ್ಲ ಮುಕ್ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಯಾಕಂದರೆ ತುಂಬ ರಶ್ ಇರೋದ್ರಿಂದ ಒಳಗಡೆ ಹೋಗೋಕ್ಕಾಗಿಲ್ಲ. ತೇರಿಗೆ ನಮ್ಮ ಸೈಡ್ ಈ ಥರ ಬಾಳೆಹಣ್ಣಿಗೆ ದವಳದ ಎಲೆ ಅಂತ ಬರುತ್ತೆ, ಅದನ್ನು ಹಾಕಿ ಪೂಜೆ ಮಾಡಿ ಅಂದರೆ ನಮಸ್ಕಾರ ಮಾಡಿಕೊಂಡು ನಮ್ಮ ಮನಸ್ಸಲ್ಲಿ ಏನಾದರೂ ಬೇಡ್ಕೊಂಡು ಅದಕ್ಕೆ ಹಾಕಿದ್ರೆ ತೇರಿಗೆ ಆ ನೆರವೇರುತ್ತೆ ಅಂತ ಹೇಳ್ತಾರೆ. ನಿಮಗೆಲ್ಲ ಎಷ್ಟು ಜನಕ್ಕೆ ಈ ಥರ ನಂಬಿಕೆ ಇದೆ ಅಂತ ಕಾಮೆಂಟ್ ಮಾಡಿ. ಹಾಗೆ ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಐದು ಐದೂವರೆ ಆಯಿತು. ಒಳಗಡೆ ಹೋಗೋಕ್ಕಾಗಿಲ್ಲ ಅಲ್ವಾ, ನೆಕ್ಸ್ಟ್ ಟೈಮ್ ಹೋಗಿ ಬರಬೇಕು. ಹಾಗೆ ಇಲ್ಲಿ ನೋಡಿ ಡೆಕೋರೇಷನ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇಲ್ಲಿ ಈ ಕ್ಯೂಟ್ ಡೆಕೋರೇಷನ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಪಿಕಾಕ್ ಮೇಲೆ ಸುಬ್ರಹ್ಮಣ್ಯ ಚಿಕ್ಕ ಚಿಕ್ಕ ಬೊಂಬೆ ಎಲ್ಲ ಮಾಡಿಟ್ಟಿದ್ರು, ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು. ಹಾಗೆ ಅಲ್ಲಿಂದ ಮಕ್ಕಳನ್ನ ಕರ್ಕೊಂಡು ಹೋದರೆ ಗೊತ್ತಲ್ವಾ, ಅವು ಇವು ತಗೊಂಡು ಬರೋದು. ಜಾತ್ರೆ ಅಂದ್ರೇ ಪರ್ಚೇಸಿಂಗ್ ಶಾಪಿಂಗ್ ಅಂತಲೇ ಹೇಳ್ಬೋದು. ಹಾಗೆ ಜಾತ್ರೆಗೆ ಹೋಗದೆ ಹೋಗಿರೋರು ಕಡಲೆಪುರಿ ತಗೊಂಡ್ದೇ ಯಾರೂ ಬರಲ್ಲ. ಹಾಗೆ ನಾವು ಕೂಡ ಕಡಲೆಪುರಿ ಎಲ್ಲ ತಗೊಂಡ್ವಿ. ಅಲ್ಲೇ ಹೊಟ್ಟೆ ಹಶ್ವಾಗ್ತಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಜ್ಜಿ ಎಲ್ಲ ತಿನ್ಕೊಂಡು ಬಂದ್ವಿ.
ಟೇಸ್ಟ್ ಅಂತೂ ಚೆನ್ನಾಗೇ ಇತ್ತು. ಅಂದರೆ ರೋಡ್ ಸೈಡಲ್ಲಿ ಆಗಿದ್ರೂ ಕೂಡ ಈ ಥರ ಜಾತ್ರೆ ಅಂದ್ರೇ ಅದೆಲ್ಲ ಕಾಮನ್ ಅಲ್ಲ, ನಾವು ಕ್ಲೀನು ಅದನ್ನೆಲ್ಲ ನೋಡೋದಕ್ಕೆ ಆಗಲ್ಲ. ಹಾಗೆ ಇಲ್ಲಿ ನೋಡಿ ಎಷ್ಟು ಥರ ಪಾತ್ರೆ ಎಲ್ಲ ಬಂದಿದೆ ಅಂತ ಹೇಳ್ಬಿಟ್ಟು ನಾವು ರಿಟರ್ನ್ ಆಗೋಷ್ಟೊತ್ತಿಗೆ ಲೇಟ್ ಆಯಿತು. ನನ್ನ ಈ ವಿಡಿಯೋ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ಕಾಮೆಂಟ್ ಮಾಡಿ. ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ please like, share, subscribe my channel.